ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.
ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ತಾಲೂಕು ಕಚೇರಿಯಲ್ಲಿ ಛಲವಾದಿ ಮಹಾಸಭಾ ತಾಲೂಕು ಸಮಿತಿಯಿಂದ ಕಂಪ್ಲಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಾಯಿ ಮಗು ಸಾವಿಗೆ ಕಾರಣವಾದ ನಿರ್ಲಕ್ಷ್ಯ ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಅಮಾನತು ಮಾಡಬೇಕು ಅಂತ ಆಗ್ರಹಿಸಿ ತಹಸೀಲ್ದಾರ್ ಗೌಸಿಯಾ ಬೇಗಂ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ತಾಲೂಕು ಸಮಿತಿಯ ಅಧ್ಯಕ್ಷ ಎಚ್ ಗಣೇಶ್ ಅವರು ಮಾತನಾಡಿ, ಸೆಪ್ಟೆಂಬರ್ 25ಕ್ಕೆ ಕಂಪ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆಂದು ಹೋದ ಬೆಳಗೋಡಿನ ಚಂದ್ರಮ್ಮ ಎಂಬ ಮಹಿಳೆಯ ಹೆರಿಗೆಗೆ ಸೂಕ್ತ ನಿಗಾ ವಹಿಸದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯಿಸಿ ಮಗು ಮರಣ ಹೊಂದಿದ ನಂತರ ಜಿಲ್ಲಾಸ್ಪತ್ರೆ ಕಡೆ ಬೆರಳು ಮಾಡಿ ತಾಯಿ ಮತ್ತು ಮಕ್ಕಳ ಮಗುವಿನ ಕಾರಣವಾದ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನ ಅಮಾನತು ಮಾಡಿ ಆ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಿ, ನ್ಯಾಯ ಒದಗಿಸಬೇಕು ಅಂತ ಒತ್ತಾಯಿಸಿದರು. ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಸಿ ಶಿವಕುಮಾರ್ ಅವರು ಮಾತನಾಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುವ ವೈದ್ಯರು ಖಾಸಗಿ ನರ್ಸಿಂಗ್ ಹೋಮ್ ಮಾಡಿಕೊಂಡು ತಮ್ಮದೇ ಆಸ್ಪತ್ರೆಗಳಿಗೆ ಪ್ರಾಮುಖ್ಯತೆ ಕೊಟ್ಟು ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವ ಬಡವರ ತಪಾಸಣೆಗೆ ಅಲ್ಲಿನ ಸಿಬ್ಬಂದಿಗಳಿಗೆ ಸೂಚನೆ ನೀಡುತ್ತಾ ನಿರ್ಲಕ್ಷ್ಯ ತೋರಿ ಬಡವರ ಜೀವದ ಜೊತೆ ಆಟವಾಡುತ್ತಿದ್ದಾರೆಂದು ಆರೋಪಿಸಿದರು. ಕಂಪ್ಲಿ ಆಸ್ಪತ್ರೆಯ ಸಿಬ್ಬಂದಿ ಇಲ್ಲಿಗೆ ವರ್ಗಾವಣೆಗೊಂಡಿರುವ ಬಗ್ಗೆ ಮಾಹಿತಿ ಇದ್ದು, ನಮ್ಮ ಸಿರುಗುಪ್ಪ ತಾಲೂಕಿಗೆ ಬರದಂತೆ ತಡೆದು ಇಲ್ಲಿನ ಬಡ ಜನರ ಜೀವಗಳನ್ನು ಉಳಿಸಬೇಕು ಅಂತ ಮುಖಂಡರಿಂದ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಲಾಗಿದೆ.
ಯಾರೇ ಆಗಿರಲಿ, ಸರ್ಕಾರ ಬಡವರಿಗೆ ಸರ್ಕಾರ ಆಸ್ಪತ್ರೆಗಳು ಅಂತಂದರೆ ಒಂದು ದೇವಸ್ಥಾನ ಇದ್ದಂಗೆ. ಆ ಸರ್ಕಾರ ಆಸ್ಪತ್ರೆಗೆ ಹೋದಾಗ ಜೀವ ಹೋಯ್ತು ಅಂದ್ರಿಗಿನ ಅಲ್ಲಿ ಏನು ಬೆಲೆ ಇರ್ತದೆ ಸರ್ಕಾರ ಬಡವರಿಗೆ? ಆ ನಿಟ್ಟಿನಲ್ಲಿ ನಾವು ಇಂದು ಆ ಕುಟುಂಬಕ್ಕಾಗಲಿ ಇನ್ನು ಈ ಥರ ಆದ ಘಟನೆಗಳು ಬೇರೆ ಯಾವುದಕ್ಕೂ ಆಗಬಾರ್ದು ಎಂಬುದೊಂದು ಮುನ್ನೆಚ್ಚರಿಕೆಯಾಗಿ ನಾವೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ನಾವು ಯಾರಿಗಾದರೂ ದೇವರು ಅಂತೇಳಿ ಎರಡನೇ ಸ್ಥಾನ ಕೊಟ್ಟಿದ್ರೆ ಅದು ವೈದ್ಯರಿಗೆ. ವೈದ್ಯರೇನೆ ಯಮರಾಯನಾದಾಗ ನಮ್ಮ ಬಡವರ ಕಷ್ಟಗಳನ್ನು ಯಾರ ಹತ್ರ ಹೇಳ್ಕೋಬೇಕು ನಾವು? ಬಡವರೇ ಹೋಗೋದು ಸಾರ್ವಜನಿಕ ಆಸ್ಪತ್ರೆಗೆ. ನಿರ್ಲಕ್ಷ್ಯತನದಿಂದ ಒಬ್ಬ ನರ್ಸಿಗೆ ನೀವು ಸಲಹೆ ಕೊಟ್ಟು ಹೆರಿಗೆಗೆ ಮಾಡಿಸಿರಲ್ಲ, ನಿಮ್ಮ ಕರ್ತವ್ಯ ಏನು? ಒಬ್ಬ ವೈದ್ಯರಾಗಿ ನೀವು ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಪ್ರಮಾಣ ಮಾಡಿ ಬಂದಿರ್ತಾರೆ. ಅಟ್ಲೀಸ್ಟ್ ಒಂದು 70% ಆದ್ರೂ ಕೆಲಸ ಮಾಡಬಾರ್ದ ನೀವು? ನೀವು ಖಾಸಗಿ ಆಸ್ಪತ್ರೆಯಲ್ಲಿ ಕುಂತ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಲಹೆಗಳನ್ನು ಕೊಟ್ಕೊಂಡು ನರ್ಸ್ಗಳಿಗೆಲ್ಲ ಇನ್ಚಾರ್ಜ್ ಕೊಟ್ಟು ಬರೀ ಇದೇ ರೀತಿ ಮಾಡ್ತಾರಲ್ಲ, ಈ ರೀತಿ ಮಾಡಿದದಕ್ಕೆ ಎರಡು ಜೀವಗಳು ಕಳ್ಕೊಂಡ್ವಿ.
ಅವ್ರು ಏನ್ ಹೇಳಿದಾರ, 15 ದಿವಸ ಟೈಮ್ ಬೇಕಂತ ಹೇಳಿದಾರ. ಇಂಥವಕ್ಕೆಲ್ಲ ಟೈಮ್ ಎಲ್ಲ, ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗೋರು ಯಾರು? ಎಲ್ಲ ನಮ್ಮ ಬಡವರೇ, SCಗಳಾಗಿರ್ಬೋದು, STಗಳಾಗಿರ್ಬೋದು, ಆರ್ಥಿಕವಾಗಿ ದುರ್ಬಲರು. ಆರ್ಥಿಕವಾಗಿ ದುರ್ಬಲರು ಯಾರ್ಯಾರು ಇರ್ತಾರ ಅವರೆಲ್ಲರೂ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರ. ಅಲ್ಲಿ ನೋಡಿದ್ರೆ ವೈದ್ಯಾಧಿಕಾರಿಗಳು ಈ ರೀತಿ ಮಾಡಿದ್ರೆ ಇನ್ನೇನ ಯಾರನ್ನ ನಂಬ್ಕೊಂಡು ಹೋಗ್ಬೇಕು ಇವರು? ಈಗ ಒಬ್ಬ ಬಡವ ಕಟ್ಟೋ ತೆರಿಗೆ ಹಣ ಮಾತ್ರ ಬೇಕು, ಸುರಕ್ಷಿತವಾಗಿ ತಗೊಂತೀರಿ, ಅವನ ಆಲನೆ ಪಾಲನೆ ಮಾತ್ರ ನೀವು ಬಹಳ ಬಹಳ ನಿರ್ಲಕ್ಷ್ಯತನ ಮಾಡ್ತೀರಿ. ಇದನ್ನೆಲ್ಲ ಖಂಡಿಸುತ್ತಾ ನಾವು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ತಾವುಗಳು ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿಂದ ರವಾನೆ ಮಾಡಬೇಕು. ನಾವು ಮತ್ತೆ ಇನ್ನೇನು ಬರವಾರದಲ್ಲಿ ಜಿಲ್ಲಾಧಿಕಾರಿಗಳನ್ನ ಕಾಣ್ತೀವಿ, ಆಮೇಲೆ ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಕಂಡು ಇದಕ್ಕೆ ನಾವು ಪರಿಹಾರ ಕಂಡುಕೊಂಡೇ ತಿರ್ತೀವಿ. ನಾವು ಇಲ್ಲಿಗೆ ಸುಮ್ಮನಿರೋರು ಅಲ್ಲ.
ಸರಿ, ನಾನು ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ವೈದ್ಯಾಧಿಕಾರಿಗಳು ಬಳ್ಳಾರಿ ಜಿಲ್ಲೆ ಇವರಿಗೆ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡುತ್ತೇನೆಂದು ತಾವು ದಯವಿಟ್ಟು ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಕೋರುತ್ತೇನೆ.
ಇದೇ ವೇಳೆ ಛಲವಾದಿ ಮಹಾಸಭಾ ಜಿಲ್ಲಾ ಮತ್ತು ತಾಲೂಕು ಸಮಿತಿಯ ಪದಾಧಿಕಾರಿಗಳು ಆದ K Shankar Nandihal, Mallaiah current, S Mallaiah, Lokesh Kapagal, Somappa, Hanumantha, Ramaiah, Basavaraj, Hanumesh Kattimani ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. Honnurappa Siruguppa, TV 24 news.